ನೀವು ಮನೆಯಿಂದ ಹೊರಬಂದ್ರೆ ಸಾಕು, ಮುದ್ದಿನ ಪೆಟ್ ಹಿಂದೆಯೇ ಬರುತ್ತೆ. ಬಸ್ನಲ್ಲಿ ನಾಯಿನ ಹೆಂಗಪ್ಪ ಕರ್ಕೊಂಡು ಹೋಗೋದು ಅನ್ನೋ ಟೆನ್ಷನ್ ಇನ್ಮೇಲೆ don't worry, ನಿಮ್ಮ ಮುದ್ದಿನ ನಾಯಿ ಕೂಡ ನಿಮ್ ಜೊತೆನೇ ಬರಲಿ.
ಬೇಬಿ, ಜೂಲಿ, ಜಿಮ್ಮಿ, ಬ್ಲ್ಯಾಕಿ ಅಂತ ಶ್ವಾನಗಳಿಗೆ ಮುದ್ದು ಮುದ್ದಾಗಿ ಹೆಸರಿಟ್ಟು ಪ್ರೀತಿಯಿಂದ ಸಾಕಿರ್ತೀರಿ. ಕೆಲವರಂತೂ ಮನೆಯಿಂದ ಹೊರಗಡೆ ಹೋಗ್ಬೇಕಂದ್ರೂ ಶ್ವಾನವನ್ನ ಜೊತೆಯಲ್ಲೇ ಕರ್ಕೊಂಡು ಹೋಗ್ತಾರೆ. ಆದ್ರೆ ಬಸ್ಸಲ್ಲಿ ಹೋಗುವಾಗ ಮಾತ್ರ ಸಾಧ್ಯವಾಗಿರಲಿಲ್ಲ. ಇನ್ಮುಂದೆ ಆ ಟೆನ್ಷನ್ ಇರಲ್ಲ ಬಿಡಿ. ಅಂದಹಾಗೆ ಪ್ರೀತಿಯಿಂದ ಸಾಕಿರೋ ಶ್ವಾನವನ್ನ ಮನೆಯಲ್ಲಿ ಬಿಟ್ಟು ಎಲ್ಲೂ ಹೋಗೋಕೆ ಆಗಲ್ಲ. ನಾವ್ ಇಲ್ಲ ಅಂದ್ರೆ ಇವನು ಊಟನೇ ಮಾಡಲ್ಲ. ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಕಂಡಕ್ಟರ್ ನಮ್ ಮೇಲೇನೆ ಜಗಳಕ್ ಬರ್ತಾರೆ ಅಂತ ಸಾಕಷ್ಟು ಬಾರಿ ಬೇಜಾರಾಗಿರ್ತೀರಾ. ಆದ್ರೀಗ ನಿಮ್ಮ ಜೊತೆ ಪ್ರೀತಿಯ ಶ್ವಾನಗಳನ್ನ K S R T C ಬಸ್ಗಳಲ್ಲಿ ಕರ್ಕೊಂಡು ಹೋಗಬಹುದು. ಎಸ್, ಈ ಹಿಂದೆ ಅಧಿಕೃತವಾಗಿ ಆದೇಶ ಮಾಡಲಾಗಿತ್ತು, ಆದ್ರೆ ಇದನ್ನ ಸರಿಯಾಗಿ ಪಾಲಿಸ್ತಾ ಇರ್ಲಿಲ್ಲ. ಹೀಗಾಗಿ ಇಂದಿನಿಂದ ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಸಾಕು ಪ್ರಾಣಿಗಳನ್ನ ಕರ್ಕೊಂಡು ಹೋಗೋದಕ್ಕೆ ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದಕ್ಕೆ ವಿಶೇಷ ಟಿಕೆಟ್ ದರ ನಿಗದಿಪಡಿಸಲಾಗಿದೆ.
ಪ್ರಾಣಿ ನಂಗೆ ನನ್ನ ಮನೇಲೇ ಮೂರು ನಾಯಿ ಇದೆ. ನಾನು ಮನೆಗೆ ಹೋದ ತಕ್ಷಣ ಅದು ಅದು ಪ್ರೀತಿ ಮಾಡುವಷ್ಟು ನನ್ನ ಮಗನೂ ಮಾಡಲ್ಲ. ಅಲ್ಲಲ್ಲ, ಇದಕ್ಕಾಗಿ ಹೇಳ್ತಾ ಇದ್ದೆ, ಸಂತೋಷದಿಂದ ಹೇಳ್ತಾ ಇದ್ದೀನಿ. ಅದು ನಾನು ನೋಡಿದ ತಕ್ಷಣ ಅದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಪ್ಕೊಳ್ತವೆ ಬಂದು ಕೂತ್ಕೊಂಡೆ, ನನ್ನ ತೊಡೆ ಮೇಲೆ ಕೂತ್ಕೊಂಡ್ರೆ ಖುಷಿ ಆಗುತ್ತೆ. ಮೂರು ದಿವಸ ನಾನು ಇಲ್ಲ ಅಂದರೆ ಮೂರನೇ ದಿವಸ ಊಟ ಮಾಡಿರಲ್ಲ. ನಾವೆಲ್ಲ ಮನೇಲಿ ಸಾಕಿರ್ತಕ್ಕಂಥದ್ದು. ವಾರಾನುಗಟ್ಟಲೆ ಹೋದಾಗ ತೊಗೊಂಡು ಹೋಗೋದಕ್ಕೆ ಒಂದು ಕ್ಯಾ ಇದನ್ನು ಇಟ್ಕೊಂಡು ಈಗ ನಾವು ಕಾರಲ್ಲಿ ಕರ್ಕೊಂಡೇ ಹೋಗ್ತೀವಿ ನಾವು. ಫ್ಯಾಮಿಲಿ ಡಾ ಮನೆಯಲ್ಲಿ ಸಾಕಿದ ಡಾಗ್ ಕಚ್ಚೋವಾಗಲ್ಲ, ಅವೇ ಬೇರೆ ಪೆಟಿ ಡಾಗ್ಸ್ ಅಂತೀವಿ ಅವನ್ನ. ನಾಯಿಗಳಲ್ಲಿ ಭಾಳ ವಿಧಗಳಿವೆ, ಫೆರೋಸಿಯಸ್ ಆ್ಯಂಡ್ ಫ್ಯಾಮಿಲಿ ಡಾಗ್, ಇವು ಎಲ್ಲ ಪೆಟಿ ಡಾಗ್ಸು. ಇವುಗಳನ್ನ ಕ್ಯಾರಿ ಮಾಡ್ಬೋದು ಹೊರತು ಹುಲಿ ಸಿಂಹ ಆ ಥರದ ಇವನ್ನ ಮಾಡೋಕ್ಕೆ.
ಕೇವಲ ಶ್ವಾನವೊಂದೇ ಅಲ್ಲ, ಮೊಲ, ಬೆಕ್ಕು, ಪಕ್ಷಿ, ಪಂಜರದಲ್ಲಿನ ಪಕ್ಷಿಗಳು, ಸಾಕು ಮಂಗವನ್ನು ಕೂಡ ಬಸ್ನಲ್ಲಿ ತೆಗೆದುಕೊಂಡು ಹೋಗಬಹುದು. ಆದ್ರೆ ಸಾಕು ಪ್ರಾಣಿಗಳನ್ನ ಬಾಕ್ಸ್ಗಳಲ್ಲಿ ಅಥವಾ ಪಂಜರದಲ್ಲಿ ಮಾತ್ರ ಕೊಂಡೊಯ್ಬೇಕು. ಇದಕ್ಕೆ ಅಂತಾನೆ ಬಸ್ಗಳಲ್ಲಿ ವಿಶೇಷ ಜಾಗವನ್ನು ನೀಡಲಾಗತ್ತೆ. ಇನ್ನೊಂದು ಸೂಚನೆ ಏನಪ್ಪಾ ಅಂದ್ರೆ, ಒಬ್ಬರಿಗೆ ಒಂದೇ ಸಾಕು ಪ್ರಾಣಿಯನ್ನ ಕೊಂಡೊಯ್ಯಲು ಅವಕಾಶ ನೀಡಲಾಗಿದೆ.
ಅದರಲ್ಲೇನಾದರೂ ಬೇರೆ ಪ್ರಯಾಣಿಕರಿಗೆ ತೊಂದರೆ ಆದರೆ ಅದನ್ನು ಅಲೋ ಮಾಡದೇ ಇರೋ ಅಧಿಕಾರನೂ ಕೂಡ ನಮ್ಮ ನಿರ್ವಾಹಕರುಗಳಿಗಿದೆ.
ಈ ರೀತಿ ಮತ್ತೆ ಒಬ್ಬರು ಒಂದು ನಾಯಿ ಮಾತ್ರ ತೆಗೆದುಕೊಂಡು ಹೋಗ್ಬೋದು, ಜಾಸ್ತಿ ತೊಗೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ನಾ ಈ ಸಾಕು ಪ್ರಾಣಿಗಳನ್ನು ಸಾಗಿಸೋದು ನಮ್ಮ ಮುಖ್ಯ ಉದ್ದೇಶ ಅಲ್ಲ, ಆದರೆ ಅನಿವಾರ್ಯ ಸಂದರ್ಭಗಳಲ್ಲಿ ಇವುಗಳಿಗೆ ಅವಕಾಶ ಮಾಡಿಕೊಡೋಕ್ಕೋಸ್ಕರ ನಾವು ಕಾನೂನಲ್ಲಿ ಅವಕಾಶ ಮಾಡಿದ್ದೇವೆ.
ಒಟ್ನಲ್ಲಿ ಪ್ರಾಣಿ ಪ್ರಿಯರಿಗಾಗಿಯೇ ಕೆಎಸ್ಆರ್ಟಿಸಿ ಈ ನೂತನ ಪ್ರಯತ್ನಕ್ಕೆ ಮುಂದಾಗಿದೆ. ಮತ್ಯಾಕ್ ತಡ ಮಾಡ್ತೀರಾ? ಬಸ್ನಲ್ಲಿ ಸಂಚಾರ ಮಾಡುವಾಗ ಮುದ್ದು ಮುದ್ದು ಸಾಕು ಪ್ರಾಣಿಗಳನ್ನು ನಿಮ್ಮ ಜೊತೆನೇ ಕರ್ಕೊಂಡು ಹೋಗಿ. Pavan Kumar, T V nine, Bengaluru.